ಬೆಳಗಾವಿ ಜಿಲ್ಲೆ ಹಾಗೂ ಬೆಳಗಾವಿ ತಾಲೂಕಿನ ತುಂಬರಗುದ್ದಿ ಗ್ರಾಮದಲ್ಲಿ ರೈತರು ತಮ್ಮ ಹೊಟ್ಟೆಪಾಡಿಗಾಗಿ ಕಳೆದ ಹಲವು ವರ್ಷಗಳಿಂದ ಅರಣ್ಯ ಭೂಮಿಯನ್ನು ಸಾಗುವಳಿ ಮಾಡುತ್ತಾ ಬಂದಿದ್ದರು. ಇಂದು ಗುರುವಾರ ಇದ್ದಕ್ಕಿದ್ದಂತೆ ನಾಲ್ಕೈದು ಜೆಸಿಬಿ ಯಂತ್ರಗಳೊಂದಿಗೆ ಅರಣ್ಯ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಅಧಿಕಾರಿಗಳು ರೈತರ ಜಮೀನಿಗೆ ತೆರಳಿ ಕಬ್ಬು ಹಾಗೂ ತರಕಾರಿ ಬೆಳೆಗಳನ್ನು ನಾಶಪಡಿಸುವ ಮೂಲಕ ಭೂಮಿ ಸ್ವಾಧೀನಕ್ಕೆ ಮುಂದಾಗಿದ್ದಾರೆ. ಘಟನೆಯ ಸುದ್ದಿ ತಿಳಿದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಇವರು ತಮ್ಮ ಆಪ್ತ ಸಹಾಯಕ ಅರವಿಂದ್ ಕಾರ್ಚಿ ಇವರನ್ನ ಸ್ಥಳಕ್ಕೆ ಕಳುಹಿಸುವ ಮೂಲಕ ತೆರವು ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದ್ದಾರೆ. ಕಾಡುಗಳ್ಳ ವೀರಪ್ಪನ್ ಹಿಡಿಯಲು ಮುಂದಾದಂತೆ ಫಾರೆಸ್ಟ್ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳ ದಂಡು ರೈತರ ಜಮೀನಿಗೆ ನುಗ್ಗಿದ್ದರು. ಈಗ ಭಾರಿ ಹಿನ್ನಡೆ ಉಂಟಾಗಿದೆ. ವರದಿ ಚಂದ್ರಶೇಖರ್ ಸೋಮಣ್ಣವರ್.
ಕಿಮ್ಮತ್ ನಾವ್ ರೈತ ಅಂದ್ರ ಕಾಲಲ್ ಕಸಾರಿ, ನಾವ್ ಕಲ್ಲ ಮುಳ್ಳಾರಿ ನಿಮಗ್.
ಇಲ್ಲಿ ನೋಡ್ರಿ ಬೇಕಾದ್ರೆ.
ನಾವ್ ನಾವ್ ಕಣ್ಣಿ ಕಾಣುಲ್ಲ ನಿಮಗ್.
ಒಂದ್ ಸ್ವಲ್ಪ ಮಾನವೀಯತೆ ತೋರಿಸ್ಬೇಕಲ್ಲ ಸರ್.
ತೋರ್ಸ್ಬೇಕ್ರಿ ನಮಗ್.
ಸರ್, ಏನೇನೋ ಮಾಡ್ತಾರೆ ಸರ್, ಅಂಥವ್ರಿಗೆ ಇದಿಲ್ಲ ಸರ್. ನಾವು ದುಡ್ಯಾಕ ಸರ್ ಇದು, ನಾವು ಕಷ್ಟಪಟ್ಟು ದುಡ್ಕೊರಕ್ ಮಾಡಿದ್ ಸರ್ ಇದು. ಯಾರ್ಯಾರು ಏನೇನೋ ಆಟದಾರಿ ಹಿಡಿತಾರೆ ಸರ್, ಆಟದಾರಿ ಹಿಡಿತಾರೆ ಸರ್. ನಾವು ಅಂಥದ್ದು ಏನು ಮಾಡಿದ್ವಿ ಸರ್ ನಾವು?
ಹರ್ಯಾಗ ಏನ ಹತ್ತ್ ಸಾವಿರ ರೂಪಾಯಿ ಬೀಜ ಹಾಕಿದ್ವ್ರಿ ನಾವ್, ನಾಲ್ಕು ಕೂಲಿ ಆತಂದಿದ್ರಾಗ.
ಇದೆಲ್ಲ ಕಲ್ಲರ ಅಂತ ಮಣ್ಣು ಕನಗ ಅಂದ್ರೆ ಮಣ್ಣು ತಂದು ಹೋಗ್ತಿದ್ದಾನೆ ಸರ್ ನಾ.
ಹತ್ತ್ ಸಾವಿರ ರೂಪಾಯಿ ಬೀಜ ಹಾಕಿದ್ವು ಅಂದ್ರು ನಮಗ್ ಒಂದು ಸ್ವಲ್ಪ ನಮಗ್ ಇದನ್ನ ಸದೇ ಬಿಟ್ಟು ಕೊಡ್ದೆಲ್ ನೀವು. ಅವ್ರೇನ ಒಂದಿಟ್ಟು ಹೊಡ್ದಿತಾರು ಮಾಡಿತಾರು ನಮ್ದು.
ಮೊದಲೇ ಇದು ಇದಟ್ಟ ಐತಿ ಫಾರೆಸ್ಟ್. ನಿಮ್ಗೆ ಎಲ್ಲಿ ಬೇಕಾದ್ರೆ ಫಾರೆಸ್ಟ್. ಇನ್ನೊಂದು ಅಲ್ಲಿ ಬೇರೆ ಕಡೆನೆ ನಿಮ್ಮ ಹಳ್ಳಿ ರೇಂಜ್ ಒಳಗಾಗಿ ಇಡೀ ಗುಡ್ಡಾನ ಕಡ್ಕಡದ್ ರೋಡಿಗೆ ಹಾಕ್ಯಾರ. ಅಲ್ಲಿ ನಾವು ದುಡ್ಕೊಂತಿನ ಬದುಕವ್ರನ್ನ ನೀವು ಬ- ಬಿಡಾಕತ್ತೀರಲ್ಲ. ಆ ಪೊಲೀಸ ಏನ್ರು ಮರ ಹುಡುಗರ್ಗಿಂತ ಆ ವೀರಪ್ಪನ ಹಿಡ್ಯಾಕ್ ಬಂದಂಗ ಮಾಡಿರಲ್ಲ ಅವ್ರನ್ನೆಲ್ಲ. ಸರ್, ಸರ್, ಹೌದು ಸರ್. ಏನಿಲ್ಲ, ಇಲ್ಲಿ ನಮ್ಮ ನೇಸರ್ಗಿ ರೇಂಜ್ ಸರ್. ಎಸ್ ಎನ್ ಒಂದ್ ಮಿನಿಟ್, ಒಂದ್ ಮಿನಿಟ್ ಸರ್.